ಈ ಗೃಹಜ್ಯೋತಿ ಬಗ್ಗೆ
ಗೃಹಜ್ಯೋತಿ ಅಂದರೆ ನನಗೆ ಖುಷಿ ಆಗ್ತದೆ ಹೇಳಲಿಕ್ಕೆ, ನೀವು ಕೂಡ ನಂಬ್ತೀರಿ, ಅದನ್ನ ಒಪ್ತೀರಿ ಅನಿಸುತ್ತೆ. ಜಗತ್ತಿನಲ್ಲಿ ಏನಾದರೂ ಬೆಳಕು ಕೊಡ್ತಕ್ಕಂಥದ್ದು ಅಂದರೆ ಉಚಿತವಾಗಿ ಸೂರ್ಯ ಮತ್ತು ಚಂದ್ರ. ಅದನ್ನು ಹೊರತುಪಡಿಸಿದರೆ ಜನರಿಗೆ ಉಚಿತವಾಗಿ ಬೆಳಕನ್ನು ಕೊಡ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕೆ ಜೆ ಜಾರ್ಜ್ ಅವರ ನೇತೃತ್ವದ ವಿದ್ಯುತ್ ಶಕ್ತಿ ಇಲಾಖೆ, ಇಂಧನ ಇಲಾಖೆ. ಬಹಳ ಇದು ಸೋಜಿಗ ಅನ್ನಿಸ್ತದೆ ಕೆಲವರಿಗೆ, ಹೇಗೆ ಇದನ್ನೆಲ್ಲ ಪುಕ್ಸಟ್ಟೆ ಕೊಡ್ತಾರೆ ಅಂತ. ನಾನಾದರೂ ಹೀಗೆ ಹೇಳ್ತೀನಿ ಜನಕ್ಕೆ, ಹೊಸ್ದಾಗಿ ಎಲ್ಲೂ ನಿಮಗೋಸ್ಕರ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇಲ್ಲ, ವಿದ್ಯುತ್ ಉತ್ಪಾದನೆ ಆಗೋದಾಗ್ತಾ ಇದೆ. ಹೊಸ್ದಾಗಿ ಲೈನ್ ನಿಮ್ಮ ಮನೆಗೆ ಎಳಿಲಿಲ್ಲ, ಆ ಲೈನ್ ಇದೆ, ಅಲ್ಲೇನು ಲೈನ್ ಮ್ಯಾನ್ ಬರ್ತಾನ ಅವರೇ ಇದ್ದಾರೆ. ಆ ಬರ್ತಕ್ಕಂಥ ವಿದ್ಯುತ್ತನ್ನು ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಉಚಿತವಾಗಿ ಕೊಡಲಿಕ್ಕೆ ಎರಡು ಮೂರು ಕಾರಣಗಳುಂಟು. ಒಂದು, ದಿನೇ ದಿನೇ ಬೇರೆ ಬೇರೆ ಕಾರಣಕ್ಕೋಸ್ಕರ ಅದು ಯಾವುದೇ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಬೆಲೆ ಹೆಚ್ಚಾಗ್ತಾ ಹೋಗ್ತದೆ. ಬೆಲೆ ಹೆಚ್ಚಾದಂಗೆ ವಿದ್ಯುತ್ ಶಕ್ತಿಯ ಬಿಲ್ಲು ಕೂಡ ಹೆಚ್ಚಾಗ್ತದೆ. ಆಗ ಅದನ್ನು ತುಂಬಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಕನಿಷ್ಠ ಒಂದು ಎರಡು ಇನ್ನೂರು ಯೂನಿಟ್ವರೆಗೆ ಉಚಿತವಾಗಿ ಕೊಡಬೇಕು ಅಂತಕ್ಕಂಥ ಒಂದು ಯೋಜನೆ ಇದು. ಬಹಳ ಅನುಕೂಲ ಆಗಿದೆ. ನನ್ನ ಜಿಲ್ಲೆಯ ಹತ್ತು ಲಕ್ಷ ಜನ ಇದರ ಫಲಾನುಭವಿಗಳಿದ್ದಾರೆ. ಎಲ್ಲರೂ ಕೂಡ ಇನ್ನೂರು ಯೂನಿಟ್ ಒಳಗಡೆಗೆ ಅದನ್ನು ಪಡ್ಕೊಳ್ತಾ ಇದ್ದಾರೆ. ಭಾಳ ಅನು ಅನುಕೂಲ ಆಗಿದೆ, ಬೆಳಕು ಅವರಿಗೆ ಸರಾಗೋಗಿ. ಇದ್ರ ಜೊತೆಗೆ ಇನ್ನೂ ಏನು ಅನುಕೂಲ ಆಗಿದೆ ಅಂತ ಹೇಳಿದರೆ, ಭಾಳಷ್ಟು ಜನ ವಿದ್ಯುತ್ತನ್ನು ಕದೀತಿದ್ರು. ಆಮೇಲೆ ವಿದ್ಯುತ್ತನ್ನು ಉಳಿತಾಯ ಮನೋ ಮಾಡೋ ಮನೋಭಾವನೆಯೇ ಇರಲಿಲ್ಲ, ಹೇಗಾದರೂ ಸೋರಿ ಹೋಗಲಿ ಅಂತ. ಈಗ ನಮಗೆ ಒಂದು ನಿಗದಿತವಾದ ಯೂನಿಟ್ ಇದೆ, ಅದು ಫ್ರೀ ಅಂತಂದು, ಅದರಿಂದ ಅದನ್ನು ಎಕ್ಸ್ಟ್ರಾ ಬಳಸಲಿಕ್ಕೆ ಯಾರು ಯೋಚನೆ ಮಾಡಿ ದಾಟಬಾರ್ದು ಒಂದು ಪ್ರಜ್ಞೆ ಬಂದಿದೆ ನಮ್ಮೆಲ್ಲರಲ್ಲಿ ಜನರಲ್ಲಿ.
ಇನ್ ಇನ್ನೂರು ಯೂನಿಟ್ ದಾಟಬಾರ್ದು ಅನ್ನೋಂಥ.
ಅದರಿಂದಾಗಿ ಒಂದು ಉಳಿತಾಯ ಆಯಿತು. ಎರಡನೇದು, ಬಿಲ್ ಕಟ್ಟದೆ ಭಾಳ ಜನರನ್ನ ಆ ಬಿಲ್ ವಸೂಲಿ ಮಾಡೋಕ್ಕೋಸ್ಕರ ಲೈನ್ ಮ್ಯಾನ್ಗಳು ಮನೆಗೆ ಹೋದರೆ ಅವರಿಗೆ ಒಡೆದು ಕಳಿಸಿದಂಗೆ ಉದಾಹರಣೆಗಳಿದ್ದಾವೆ, ಮೀಡಿಯಾಗಳಲ್ಲೂ ಬರ್ತಾ ಇದ್ದಾವೆ, ನೀವು ನೋಡಿದಿರಿ ಹಿಂದೆಲ್ಲ. ಆದರೆ ಈಗ ಆ ಪ್ರಶ್ನೆ ಇಲ್ಲ. ಯಾವ ಲೈನ್ ಮ್ಯಾನು ಕೂಡ ಹೋಗಿ ಅವರ ಮೀಟ್ರ್ ಕೀಳುವ ಪ್ರಶ್ನೆಯೇ ಇಲ್ಲ. ಅದರಿಂದಾಗಿ ಇದು ಒಂದು ರೀತಿಯ ಬೆಳಕನ್ನು ಕೊಡುವ, ಅವರ ಆರ್ಥಿಕ ಸ್ಥಿತಿಯನ್ನು ಹೆಚ್ಚುಗೊಳಿಸುವ, ಸಮದೂಗಿಸುವ ಕೆಲಸವನ್ನು ಮಾಡಿದೆ. ಹಾಗಾಗಿ ಗೃಹಜ್ಯೋತಿ ಕೂಡ welcome, ಸ್ವಾಗತಾರ್ಹವಾಗಿದೆ ಈ ರಾಜ್ಯದಲ್ಲಿ. ಅದನ್ನು ನಮ್ಮ ಜಾರ್ಜ್ ಅವರು ತುಂಬ ಚೆನ್ನಾಗಿ ಕೂಡ ನಿಭಾಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Yes sir.